ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾಯಿದ್ದೀನಿ ಎಣ್ಣೆ ಬದನೆಕಾಯಿ ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿ ಆಗುತ್ತೆ, ಸಿಂಪಲ್ ಮಸಾಲ ಹಾಕಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ. ಮಸಾಲೆ ರೆಡಿ ಮಾಡ್ತಾಯಿದ್ದೇನೆ ನೋಡಿ. ಒಂದು ದೊಡ್ಡ ನೀರುಳ್ಳಿ ತಗೊಂಡಿದ್ದೇನೆ, ಅದಕ್ಕೆ ಒಂದು 4-5 ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಕಾಲು ಚಮಚದಷ್ಟು ಜೀರಿಗೆ, ಒಂದು ಸ್ಟಾರು, ಒಂದು ಕೆತ್ತೆ. ಇದು ಆಪ್ಷನಲ್ ಗರಂ ಮಸಾಲ, ಬೇಕಾದರೆ ಹಾಕಿ, ಇಲ್ಲದ ಸ್ಕಿಪ್ ಮಾಡಿ. ಮತ್ತು ಸ್ವಲ್ಪ ಬಡಸೊಪ್ಪು ಹಾಕಿದ್ದೇನೆ, ಒಂದು ತುಂಡು ಶುಂಠಿ, ಮತ್ತು ಕೊಬ್ಬರಿ ಹಾಕಿದ್ದೇನೆ. ಒಣಗಿದ ಕೊಬ್ಬರಿ ಆಗುತ್ತೆ, ಹಸಿ ಕೊಬ್ಬರಿನೂ ಆಗುತ್ತೆ. ನಾನು ಒಣಗಿದ ಕೊಬ್ಬರಿ ಹಾಕಿದ್ದೇನೆ. ಒಂದು ದೊಡ್ಡ ಚಿಕ್ಕ ತುಂಡು ಹುಳಿ ಹಾಕಿದ್ದೇನೆ, ಒಂದೆರಡು ಚಮಚದಷ್ಟು ಎಳ್ಳು ಹಾಕಿದ್ದೇನೆ, ಒಂದು ಚಮಚದಷ್ಟು ಕೊತ್ತಂಬರಿ, ಅರ್ಧ ಚಮಚದಷ್ಟು ಹಳದಿ ಪೌಡರ್, ಖಾರ ಎಷ್ಟು ಬೇಕು ಅಷ್ಟು ಮೆಣಸಿನ ಹುಡಿ ಹಾಕ್ಕೊಳ್ಳಿ. ಇದನ್ನು ಸಣ್ಣಾಗಿ ರುಬ್ಕೊಂಡು ಬನ್ನಿ. ರುಬ್ಬುವಾಗ ಸ್ವಲ್ಪ ಎಣ್ಣೆ ಹಾಕಿ ರುಬ್ಕೊಳ್ಬೇಕು, ನೀರು ಜಾಸ್ತಿ ಹಾಕಬೇಡಿ, ಸ್ವಲ್ಪ ನೀರು ಹಾಕಿದರೆ ಸಾಕು. ತುಂಬ ಸಿಂಪಲ್ ಆಗಿದೆ, ತುಂಬ ಟೇಸ್ಟಿಯಾಗಿದೆ ನೋಡಿ. ಸ್ವಲ್ಪ ನಾನು ಎಣ್ಣೆ ಹಾಕಿ ರುಬ್ಕೊಂಡು ಬರ್ತಾ ಇದ್ದೇನೆ. ಇದು ರುಬ್ಕೊಳ್ಳಿ. ಅಷ್ಟನಕ ಒಂದು ನಾನು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು, ಬಟ್ ನಾನು ಅಷ್ಟೊಂದು ಹಾಕಲ್ಲ, ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೇನೆ. ಆದ ಮೇಲೆ ನಾನು ನೋಡಿ 4 ಭಾಗ ಕಟ್ ಮಾಡಿದ್ದೇನೆ ಬದನೆಕಾಯಿದ್ದು. ಎಲ್ಲ ಬದನೆಕಾಯಿ ಹಾಕಿ, ಮನೆಯಲ್ಲಿ ತುಂಬ ಜನ ಇದ್ದರೆ ಸ್ವಲ್ಪ ಜಾಸ್ತಿನೇ ಹಾಕಿ ಬದನೆಕಾಯಿ, ಕಡಿಮೆ ಜನ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಕೆ ಜಿಯಷ್ಟು ಬದನೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಅದರ ಮೇಲೆ ಉಪ್ಪು ಹಾಕಿ ಅದನ್ನು ಒಳ್ಳೆಯಿಂದ ಫ್ರೈ ಮಾಡ್ತಾ ಇದ್ದೇನೆ. ಎಣ್ಣೆಯಲ್ಲಿ ಫ್ರೈ ಆಗಬೇಕು ಬದನೆಕಾಯಿ, ತುಂಬ ಟೇಸ್ಟಿ ಆಗುತ್ತೆ. ತುಂಬ ಸಿಂಪಲ್ ಆಗಿ ಮಾಡ್ತಾ ಇರೋದು. ಹತ್ತೇ ಹತ್ತೇ ನಿಮಿಷದಲ್ಲಿ ನಿಮ್ಮ ಬದನೆಕಾಯಿಯನ್ನು ರೆಡಿ ಆಗುತ್ತೆ ನೋಡಿ. ಈ ಥರ ಮಾಡಿದರೆ ಆಯಿತು. ಒಳ್ಳೆಯಿಂದ ಫ್ರೈ ಆಗಲಿ. ಇದು ಎಣ್ಣೆ ಬದನೆಕಾಯಿ ಮಸಾಲ ಅಲ್ವಾ, ಸೊ ಅದಕ್ಕೋಸ್ಕರ ನಾವು ಬದನೆಕಾಯಿಯನ್ನು ಎಣ್ಣೆಯಿಂದ ಫ್ರೈ ಮಾಡಬೇಕು ಫಸ್ಟ್. ನೋಡಿ, ಈ ಥರ ಫ್ರೈ ಆಯಿತು. ಆಮೇಲೆ ನಾನು ಅದನ್ನು ತೆಗ್ತೇನೆ. ತೆಗೆದ ನಂತರ ಅದೇ ಎಣ್ಣೆಗೆ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ, ಮತ್ತು ನಾನು ಹಾಕ್ತಾ ಇದ್ದೇನೆ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ನಾನು ಹಾಕ್ತಾ ಇದ್ದೇನೆ, ನಾವು ಮಸಾಲ ರುಬ್ಬಿದೆ ನೋಡಿ, ಅದು ಹಾಕ್ತಾ ಇದ್ದೇನೆ. ಒಂದೊಂದು ಕಡೆಯಲ್ಲಿ ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ ಮಸಾಲವನ್ನು. ಸೊ ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು.
ಸ್ವಲ್ಪ ಎಣ್ಣೆಯಲ್ಲಿ ಮಸಾಲವನ್ನು, ಯಾಕಂದರೆ ಹಸಿ ಮಸಾಲೆಲ್ಲ ಹಾಕಿದೆ ಅಲ್ವಾ, ಸ್ವಲ್ಪ ಮಸಾಲವನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆಯಿತು. ಮತ್ತು ಅದಕ್ಕೆ ಸ್ವಲ್ಪ ನಾನು ನೀರು ಹಾಕಿದ್ದೇನೆ, ಮಿಕ್ಸರ್ ತೊಳೆದದ್ದು. ಆಮೇಲೆ ನಾನು ಬದನೆಕಾಯಿ ಫ್ರೈ ಮಾಡಿದ್ದು ಅದಕ್ಕೆ ಹಾಕ್ತಾ ಇದ್ದೇನೆ. ತುಂಬ ಸಿಂಪಲ್ ಆಗಿದೆ, ತುಂಬ ಟೇಸ್ಟಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಬದನೆಕಾಯಿನೂ ಹಾಕಿದರೆ ಆಯಿತು. ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ ಎಣ್ಣೆ ಬದನೆಕಾಯಿದ್ದು. ನಾನು ನನ್ನ ಸ್ಟೈಲಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ, ಟ್ರೈ ಮಾಡಿ ನೋಡಿ. ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿಡ್ತೇನೆ. ಆ ಪ್ಲೇಟಲ್ಲಿ ನಾನು ಒಂದು ಗ್ಲಾಸು ನೀರು ಹಾಕ್ತೇನೆ, ಯಾಕಂದರೆ ಅದು ಮಸಾಲೆ ಬೇಯುವಾಗ ನೀರೂ ಬಿಸಿ ಆಗುತ್ತೆ. ನೋಡಿ, ಅದಕ್ಕೆ ಆ ನೀರು ಹಾಕಿದರೆ ಆಯಿತು. ಚಪ್ಪೆ ನೀರು ಹಾಕಬೇಡಿ, ಬಿಸಿ ನೀರನ್ನು ಹಾಕಬೇಕು. ಮಸಾಲೆ ತುಂಬ ದಪ್ಪ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ. ನೋಡಿ, ಇದೀಗ ಎರಡು ಬಾಯ್ಲ್ ಬಂದರೆ ಸಾಕು, ಮಸಾಲೆ ಪರ್ಫೆಕ್ಟಾಗಿ ಬೆಂದಿರುತ್ತೆ ಬದನೆಕಾಯಿ. ಯಾಕಂದರೆ ನಾವು ಎಣ್ಣೆಯಲ್ಲಿ ಬೇಯಿಸಿದೆ ಅಲ್ವಾ, ಸೊ ಹಾಗಾಗಿ ಮುಕ್ಕಾಲು ಅಂಶ ಬೇಯಿಸಬೇಕು ನಾವು ಎಣ್ಣೆಯಲ್ಲಿ ಬದನೆಕಾಯಿದು. ಆಮೇಲೆ ನಾನು ಎರಡು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ, ಕಟ್ ಮಾಡಿ ಅಲ್ಲ, ಇಡೀ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಒಂದು ಬಾಯ್ಲ್ ಬರಲಿ ಸಾಕು. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಟ್ಕೊಳ್ಳಿ, ತುಂಬ ತೆಳು ಇಟ್ಕೊಳ್ಬೇಡಿ, ಸ್ವಲ್ಪ ದಪ್ಪ ಹಾಗೆ ಇಟ್ಕೊಳ್ಳಿ. ಯಾಕಂದರೆ ಇದು ಎಣ್ಣೆ ಬದನೆ ಫ್ರೈ ಅಲ್ವಾ. ಮತ್ತು ನನಗೆ ಉಪ್ಪು ಕಡಿಮೆ ಇತ್ತು, ಸೊ ನಾನು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ನೋಡಿಕೊಂಡು ಹಾಕಿ, ಯಾಕಂದರೆ ನಾವು ಫ್ರೈ ಮಾಡುವಾಗ ಬದನೆಕಾಯಿಗೆ ಉಪ್ಪು ಹಾಕ್ಕೊಂಡಿದೆ ಅಲ್ವಾ, ಸೊ ಅದಕ್ಕೋಸ್ಕರ. ನೋಡಿ, ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಅರ್ಧ ಗಂಟೆ ಬಿಟ್ಟು ನಾನು ತೆಗಿತಾ ಇದ್ದೀನಿ. ರೈಸ್ ಒಟ್ಟಿಗೆ ಸೂಪರ್ ಆಗುತ್ತೆ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಬದನೆಕಾಯಿ ಕಟ್ ಮಾಡಿ ತುಂಬ ಟೇಸ್ಟಿ ಆಗುತ್ತೆ, ಮಸಾಲೆನೂ ಟೇಸ್ಟಿ ಆಗುತ್ತೆ. ನೋಡಿ, ಈ ಥರ ಆಗುತ್ತೆ ಬದನೆಕಾಯಿ. ಬಾಯಲ್ಲಿ ಹಾಕುವಾಗ ಕರಗುತ್ತೆ, ಅಷ್ಟು ಟೇಸ್ಟಿ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೂಪರ್ ಟೇಸ್ಟಿಯಾದ ಸಿಂಪಲ್ ಆದ ಎಣ್ಣೆ ಬದನೆಕಾಯಿ ಗ್ರೇವಿ.